Hi friends, welcome to my channel. ಇವತ್ತು ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಡ್ರೆಸ್ ಹಾಕೊಂಡು ನಾನು ಇವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂತಂದರೆ ತುಮಕೂರು ಹೊರಟಿದ್ದೀನಿ. ತುಮಕೂರು ಬಂದ್ಬಿಟ್ಟು ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್. ಇವಾಗ ಟೈಮ್ ಬಂದ್ಬಿಟ್ಟು ಎರಡೂವರೆ ಟೈಮ್ ಆಗೈತೆ. ನಾನು ಒಬ್ಬಳೇ ಹೋಗೋಕ್ಕೆ ಭಯ ಆಗೋದ್ರಿಂದ ನಾನು ನಮ್ಮ ಬಾಡಿ ಗಾರ್ಡ್ಗಳನ್ನ ಕರ್ ಕರೆದಿದ್ದೀನಿ. ಬತ್ತವ್ರು ನೋಡ್ರಿ. ಭಯ ಬನ್ನಿ ಬನ್ನಿ ಬೇಗ. ನೋಡಿ ಫ್ರೆಂಡ್, ಆಗಲೇ ಸ್ಟಾರ್ಟ್ ಮಾಡ್ಕೊಂಡ ಅನ್ನೋದ. ನೋಡಿ ಫ್ರೆಂಡ್ಸ್, ವಿಡಿಯೋ ನೋಡಿದ್ಮೇಲೆ ಗೊತ್ತಾಗುತ್ತೆ ಅವರಿಗೆ ನಾನು ಬಾಡಿ ಗಾರ್ಡ್ ಬಂದಿರೋದು. ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ ಬಾಡಿ ಗಾರ್ಡ್ ಬಂದಿರೋದು. ಹಾಯ್ ಮಾಡ್ರೆ. ನೋಡಿ ಫ್ರೆಂಡ್ಸ್, ಅವರು ಮನೇಲಿ ಟಿ ವಿಲಿ ಹಾಕೊಂಡು ನೋಡ್ತಾರಲ್ಲ, ಅವಾಗ ಗೊತ್ತಾಗುತ್ತೆ
ಏ ಬಾವಿ ನೀರೆಲ್ಲ ಬಿಟ್ಟು ಬಿಡೋದ ರೋಡ್ಗೆ.
ನಾನು ಏನಂದೆ ಅಂತ. ನೋಡಿ ಫ್ರೆಂಡ್ಸ್, ಜೋಡಿ ಹೆಂಗಿದೆ
ಹೆಂಗೈತೆ
ರವಿ?
ನೋಡಲಿ.
ನಾನೇನು ಕೇಳೋದಕ್ಕೆ ನೀನು ಕೇಳ.
ನೋಡಿ ಫ್ರೆಂಡ್ಸ್, ಮದುವೆಗೆ ಎಷ್ಟು ವರ್ಷ ಆಯ್ತಪ್ಪ?
ಹತ್ತು ವರ್ಷ.
ಹನ್ನೊಂದು ವರ್ಷ ಆಯ್ತು.
ಹನ್ನೊಂದು ವರ್ಷ ಆದ್ರೂ ಹಿಂಗೆ ನಾಚ್ಕೊಬೇಕಾ? ನಾನೇನು ನಾಚ್ಕೊಳ್ಳೋದಿಲ್ಲ.
ಹೊಸ ಮದುವೆ ಗಂಡು ತರ.
ಹ್ಞೂ ನೋಡಿ ಫ್ರೆಂಡ್ಸ್, ಜೋಡಿ ಹೆಂಗೈತೆ ಅಂದರೆ ನಮ್ದಂತೂ ಹೇಳಂಗೆ ಇಲ್ಲ, ಖರಾಬಾಗೈತೆ. ಒಂದು ಏರಿಕೆ ಕ್ರಮ, ಒಂದು ಇಳಿಕೆ ಕ್ರಮ ಫ್ರೆಂಡ್ಸ್. ಓಕೆ, ಬಸ್ ಸ್ಟಾಪ್ಗೆ ಹೋಗ್ಬಿಟ್ಟು ಮೀಟ್ ಆಗೋಣ. ಬಾಯ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೈಕ್ ಎಷ್ಟು ಚೆನ್ನಾಗಿದೆ. ಕಬ್ನಲ್ಲಿ ಕುಡಿಯೋಕೊಂಡವ್ರವನ್ನ. ಬಸ್ಸು ಬಂದಿಲ್ಲ, ವೈಟಿಂಗ್.
ಫ್ರೆಂಡ್ಸ್, ನಾನು ಮೂವರು ಜೊತೆಲೆ ಕೂತ್ಕೊಂಬೋದು, ಹಿಂದೆ ಸೀಟಲ್ಲಿ ಕೂತ್ಕೊಂಬಿಡೋಣ ಬರ್ರಿ, ಇನ್ನು ಎಷ್ಟೊತ್ತು ಹೋಗೋದು, ಐದು ನಿಮಿಷ ಹೋಗ್ತೀವಿ ಅಂದ್ಬಿಟ್ಟು ಫಸ್ಟ್ ಹೋಗಿ ನಾನು ಕೂತ್ಕೊಂಡೆ. ಆಮೇಲೆ ನಮ್ಮ ರಮ್ಮಿ ಬಂದು ಕಂಡಕ್ಟ್ರು ಆಧಾರ್ ಕಾರ್ಡ್ ಕೇಳ್ತವ್ರೆ ಅಂತ ಆಧಾರ್ ಕಾರ್ಡ್ ಕೊಟ್ಟುಬಿಟ್ಟು ತೋರಿಸ್ಬಿಟ್ಟು ನಾನು ಈ ಕಡೆ ತಿರುಗಿ ನೋಡೋ ಅಷ್ಟರಲ್ಲಿ ಹೋಗಿ ಗಂಡನ ಪಕ್ಕ ಕೂತ್ಕೊಂಬಿಡೋದ. ನಾನು ಒಬ್ಳೆಲ್ಲಿ ಏನು ಕೂತ್ಕೊಳ್ಳೋದು ಅಂದ್ಬಿಟ್ಟು ನಾನು ಅವ್ರ ಪಕ್ಕಕ್ಕೆ ಬಂದು ಕೂತ್ಕೊಂಡೆ ಫ್ರೆಂಡ್ಸ್. ನೋಡಿ, ನಾವು ಎಲ್ಲಿಂದ ಎಲ್ಲಿವರೆಗೂ ಹೋಗಿ ಟಿಕೆಟ್ ತೊಗೊಂಡಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಕೆ ಜಿ ಟೆಂಪಲಿಂದ ಗುಬ್ಬಿ. ಕೆಲವ್ರಿಗೆ ಗುಬ್ಬಿ ಅಂದರೆ ಗೊತ್ತಾಗಲ್ಲ ಫ್ರೆಂಡ್ಸ್, ನಮ್ಮದು ತಾಲೂಕಿಗೆ ಬಂದ್ಬಿಟ್ಟು ಗುಬ್ಬಿ.
ಫ್ರೆಂಡ್ಸ್, ನಮ್ಮ ಗುಬ್ಬಿ ಬಸ್ ಸ್ಟ್ಯಾಂಡ್, ನಮ್ಮ ಗುಬ್ಬಿ ಬಸ್ ಸ್ಟ್ಯಾಂಡ್ ಹೆಂಗೆ ಮಾಡಿದಾರೆ ನೋಡಿ. ಇದೇ ನಮ್ಮ ಗುಬ್ಬಿ ಬಸ್ ಸ್ಟ್ಯಾಂಡ್. ನಾನು ಹೋದ್ಸತಿ ನಿಮ್ಮ ಊರಿಗೆ ಬಂದಿದ್ದೆಲ್ಲ, ಅವಾಗ ಇರ್ಲಿಲ್ಲ ಕಣ್ಲ ರಮ್ಯ ಈ ಥರ.
ಸಿಮೆಂಟ್ ನೋಡಲ್ಲಿ ಈಗ ಹಾಕಿರೋದು.
ಹ್ಞೂ ನೋಡಿ, ರವಿ ತಗೋದ ಅಂತ. ಹ್ಞೂ ಎಲ್ಲ ಕಿತ್ತಾಕ್ತಾವ್ರೆ.
ಹ್ಮ್, ಏನೋ ಮಾಡ್ತವ್ರೆ, ಇದನ್ನು ಏನೋ ಮಾಡ್ತಾರೇನೋ.
ಹ್ಞೂ ಯಾರ ರೆಡಿ ಮಾಡ್ತಾವ್ರೆ. ಇವ್ರು ಯಜಮಾನ್ರು ಕಳ್ದೋದ್ರಂತ ಮಾಡಿದ್ರು. ಅದು ಸರಿ, ಎತ್ತಗೊಳ್ತದ ಇವನು. ಬಸ್ ಇಲ್ದಿದ್ದ ತಡ ಎತ್ತಗ ನಾಪತ್ತೆ ಆಗೋದ? ಹೆಣ್ಮಕ್ಳನ್ನ ಬಿಟ್ಟು ಹಿಂಗೆಲ್ಲ ಹೋತಾರ? ತುಮಕೂರ್ಗೆ ಬಸ್ಗೆ ವೇಟಿಂಗು ಫ್ರೆಂಡ್ಸ್. ಏನ್ ತಂದಿದ್ಯಾ? ಅಮ್ಮ, ಎಂಟು ಹೂವು ತಂದ ನೋಡಿ.
ಏ ಒಬ್ರಿಗೆ ಅಲ್ಲ.
ಹಂಗೆಲ್ಲ ಮಾಡಲ್ಲ ನಮ್ಮ ಹುಡುಗ, ಇಬ್ರಿಗೂ ಸೇರಿ ತಂದಿರೋದು.
ನಾನು ತುಮಕೂರಿಗೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತಲೇ ಹೇಳಿಲ್ಲ ಅಲ್ವಾ ಫ್ರೆಂಡ್ಸು. ಆಟೋನೂ ಒಂದು ಸ್ವಲ್ಪ ಸೈಲೆನ್ಸರೆಲ್ಲ ರಿಪೇರಿ ಇತ್ತು, ಅದೆಲ್ಲ ರಿಪೇರಿ ಮಾಡಿಸ್ಕೊಂಬರ್ತೀನಿ ಅಂತ ಹೊರಟಿದ್ರು ತುಮಕೂರಿಗೆ ನಮ್ಮ ಮನೆಯವರು. ನಮಗಿನ್ನ ಫಸ್ಟೇ ಹೋಗ್ಬಿಟ್ಟಿದ್ರು ಅವರು. ನಾನೊಂದು ತಟ್ಟೆ ಸ್ಟ್ಯಾಂಡನ್ನು ಗಿನಿಮರಿ ಒಂಟಿಯಾಗಿತ್ತಲ್ವ, ಅದಕ್ಕೋಸ್ಕರ ಇನ್ನೊಂದು ಗಿನಿಮರಿ ತಗೊಂಡು ಬರೋಣ ಅಂತ ಹೊರಟ್ವಿ. ನಾನು ಒಬ್ಬಳೇ ಏನು ಹೋಗೋದು, ಬರ್ರಿ ನೀವು ಇವತ್ತು ಚಿಕನ್ ಮಾಡೋಣ ಅಂತ ಅಂದೆ. ನಾನು ಸೋಮವಾರ ಅನ್ನೋದು ಮರ್ತ್ಕೊಂಬಿಟ್ಟಿದ್ದೀನಿ ಫ್ರೆಂಡ್ಸ್. ಆವಾಗ ನನ್ನ ತಮ್ಮ ಜ್ಞಾಪಿಸಿದ್ದ, ಅಕ್ಕ ಇವತ್ತು ಸೋಮವಾರ ಕಣಕ್ಕ ತಿನ್ನಂಗಿಲ್ಲ ಅಂತ. ಹಾಗಾಗಿ ನಾವು ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರು ಒಂದು ಹೋಟ್ಲಿಗೆ ಕರ್ಕೊಂಡೋದ್ರು. ನಾವು ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಬಿಲ್ಲು ನೋಡಬಾರ್ದು ಫ್ರೆಂಡ್ಸ್, ಏನು ಮಾಡೋಕ್ಕಲ್ಲ, ಅಪ್ರೂಪಕ್ಕೆ ಹೋಗ್ತೀವಿ, ಎಂಜಾಯ್.
ಅನ್ಸುತ್ತೆ. ಹಾ ಬಾಯ್.
ಎಷ್ಟು ದಿನ ಇದ್ರೂ ಅವ್ರ ಮನೆಗೆ ಅವ್ರು ಹೋಗಲೇಬೇಕು. ಅವ್ರು ಬಂದಾಗಿರೋ ಖುಷಿ ಆ ಥರ ಬಸ್ ಹತ್ತವಾಗ ಇರಲ್ಲ ಫ್ರೆಂಡ್ಸ್, ಬೇಜಾರು ಆಗೇ ಆಗುತ್ತೆ. ಆ ಥರ ನನಗೂ ಲಾವಣ್ಯಗೂ ಬೇಜಾರಾಯಿತು. ಅದೇ ಬೇಜಾರಲ್ಲಿ ನಾವು ಮಲ್ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಾವು ಮೀಶೋಯಿಂದ ಆರ್ಡ್ರ್ ಮಾಡಿರೋದು ಬಂತು. ಮೈಕ್ ಆರ್ಡ್ರ್ ಮಾಡಿದ್ವಲ್ಲ ಫ್ರೆಂಡ್ಸ್, ಬಂತು. ನಾನು ಯಾವ ಥರ ಇರುತ್ತೋ ಏನೋ ಭಯ ಬಿದ್ದಿದ್ದೆ. ಆರ್ಡ್ರ್ ಮಾಡೋದು ಮಾಡಿಬಿಟ್ಟು ಯಾವ ಥರ ಬರುತ್ತೋ ಏನೋ ಕಾಣಲ್ಲಪ್ಪ ಅಂತ ನಿಜವಾಗ್ಲೂ ನಾನು ನನ್ನ ತಮ್ಮ ಹೆಂಡ್ತಿ ಬೇಜಾರು ಬೇಜಾರು ಮಾಡ್ಕೊಂಡಿರಲಿಲ್ಲ. ಅಂದರೆ ಯೋಚನೆ ಮಾಡ್ತಾಯಿದ್ದೆ, ಯಾವ ಥರ ಬರುತ್ತೋ ಅಕ್ಕ, ಏನೋ ಆರ್ಡ್ರ್ ಮಾಡೋದು ಮಾಡಿಬಿಟ್ಟಿದ್ದೀವಿ ಅಂತ. ಬಂದ್ಬಿಡ್ಲಿ ಬಿಡೆ ಲಾವಣ್ಯ, ನೋಡ್ಕೊಳ್ಳೋಣ ಆಮೇಲೆ ಅಂತ ಅಂದ. ಬಂದೇ ಬಿಡ್ತು. ಆದರೆ ಚೆನ್ನಾಗೈತೆ ಫ್ರೆಂಡ್ಸ್. ಅದರಲ್ಲೇ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಏನೋ ಒಂದು ಹೋಪ್ಸ್ ಇಟ್ಕೊಂಡು ನೋಡಿ ಇದೆಲ್ಲ ತರಿಸ್ಕೊಂಡು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಎಲ್ಲ ನನಗೆ ಬೇಕು ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you friends.